ಸಮಸ್ಯೆ ಏನಂದರೆ ಸುಮಾರು ಹತ್ತು ವರ್ಷ ಆ ಒಂದು ಬಾಲಕನಿಗೆ, ಬಟ್ ಅವನು ಆಡೋದು ಮೂರ್ನಾಲ್ಕು ವರ್ಷದ ಥರ. ಈ ಥರ ಸಮಸ್ಯೆಗೆ ಹೇಗೆ ರೇಖಿ ಮತ್ತು hypnotism ಮೂಲಕ ಪರಿಹಾರ ಕೊಡ್ಬೋದು? ಈ ಥರ ಕೇಸ್ ನೀವೇನು ನೋಡಿದ್ರಲ್ಲ ಅದ್ರ ಬಗ್ಗೆ ಹೇಳಿ.
ಸ್ಕೂಲಲ್ಲಿ ಕರ್ಕೊಂಡೋಗ್ಬಿಟ್ರೂ ಇರೋದಿಲ್ಲ, ಜೊತೆಲಿದ್ದಾಗ ಒಬ್ಬನೇ ಇರಬೇಕು ಅನ್ನೋ ಥರ ಬಿಹೇವ್ ಮಾಡ್ತಾನೆ. ಒಬ್ಬನೇ ಬಿಟ್ಟಾಗ ಜೊತೆಲಿರೋದು ಬೇಕು ಅಂತ ಬಿಹೇವ್ ಮಾಡ್ತಾನೆ. ತುಂಬ ಜನ ಮಕ್ಕಳು ಹುಟ್ಟಿದಾಗಿಂದ ಸಮಸ್ಯೆ ಸಮಸ್ಯೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದನ್ನು ನಾವು ಹೇಳಿದ್ರೆ ಯಾರೂ ಕೇಳಲ್ಲ. ಈಕೆ ಗರ್ಭಿಣಿಯಾಗಿದ್ದಾಗಲೇ ಒಂದು ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬಂದು ಇವರಲ್ಲಿ ಸೇರಿಕೊಂಡು ಇವ್ರ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿದೆ. ಯಾವ ರೀತಿ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಬೇಕು ಮತ್ತು ಈ ಥರ ಒಂದು ಮೈಂಡ್ ಇರೋವಾಗ ಅವಳು ಮೈಂಡ್ಗೆ ಯಾವ ರೀತಿ ಎನರ್ಜಿಯನ್ನು ಕೊಡಬೇಕು. ಟೂ ಮಂತ್ಸಲ್ಲೇ ಬೇಕಾದಷ್ಟು, ಏನೇನು ವರ್ಷ ಅಲ್ಲ, ಟೂ ಮಂತ್ಸಲ್ಲೇ ನಮಗೆ ಬೇಕಾದಷ್ಟು ರಿಸಲ್ಟ್ ಅದು ಗೊತ್ತಾಯಿತು. ತುಂಬ ಮಗು ಚೇಂಜ್ ಆಗಿದೆ. ಇದು ಬಂದು ನಮ್ಮ ಹತ್ರ ಒಂದು ಸೆವೆನ್ ಮಂತ್ಸ್ ಆಗಿದೆ. ಆಲ್ಮೋಸ್ಟ್ ಕನಿಷ್ಠ ಅಂತಂದು ಏಯ್ಟಿ ಪರ್ಸೆಂಟ್ ಚೇಂಜ್ ಆಗಿದೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ಇಲ್ಲಿ ಒಂದು ಸಮಸ್ಯೆ ಇದೆ. ಸಮಸ್ಯೆ ಏನಂದರೆ ಸುಮಾರು ಹತ್ತು ವರ್ಷ ಆ ಒಂದು ಬಾಲಕನಿಗೆ, ಬಟ್ ಅವನು ಆಡೋದು ಮೂರ್ನಾಲ್ಕು ವರ್ಷದ ಥರ. ಬೇಸಿಕಲಿ ನಾವು ಇವ್ರನ್ನ ಏನಂತ ಕರಿತೀವಿ ಅಂದರೆ ಮಾನಸಿಕವಾಗಿ ಬೆಳವಣಿಗೆ ಆಗಿಲ್ಲ, ಮಾನಸಿಕ ಬುದ್ಧಿಮಾಂದ್ಯ ಅಂತ ಕರಿತೀವಿ, ಅಥವಾ ಸ್ಪೆಷಲಿ ಏಬಲ್ಡ್ ಅಥವಾ ಸ್ಪೆಷಲ್ ಸ್ಪೆಷಲ್ ಚೈಲ್ಡ್ ಅಂತ ಕೂಡ ಕರೀತಾರೆ.
ಹೌದು ಹೌದು
ಸ್ಪೆಷಲ್ ಚೈಲ್ಡಲ್ಲೇ ಈಗ ಸುಮಾರು ಕೆಟಗರಿಗಳಿದೆ. ಸೊ ಹೀಗಾಗಿ ನಾವು ಅವ್ರನ್ನ ಒಂದು ಯಾವುದಕ್ಕೆ ಯಾವ ಕೆಟಗರಿ ಅಂತ ನಾವು ಗೊತ್ತಿಲ್ಲದೆ ಫಿಕ್ಸ್ ಮಾಡೋಕ್ಕೂ ಆಗಲ್ಲ, ಆ ಥರದ್ದು ತುಂಬ ಸಬ್ ಕೆಟಗರಿಗಳೆಲ್ಲ ಇದೆ. ಬಟ್ ಪ್ರಶ್ನೆ ಇರೋದೇನಂತಂದರೆ ಈ ಥರ ಸಮಸ್ಯೆಗೂ ಕೂಡ, ಅಂದರೆ ಮೈಂಡ್ ಡೆವಲಪ್ಮೆಂಟ್ ಆಗದೆ ಇರುವಂಥ, ಮಾನಸಿಕವಾಗಿ ಬೆಳೆದೇ ಇರುವಂಥ, ಓಕೆ, ನಮ್ಮ ಹಳ್ಳಿಗಳಲ್ಲಿ ಇಂಥ ಮಕ್ಕಳನ್ನ ಏನು ಮಾಡ್ತಾರೆ ಅಂದರೆ ದಡ್ಡ ಅಂದ್ಬಿಡ್ತಾರೆ ಬೇಸ್ ಅಲ್ವಾ. ಸೊ ದಡ್ಡ ಅವನು, ಅವನಿಗೆ ಬುದ್ಧಿ ಇಲ್ಲ ಅಂತಂದ್ಬಿಡ್ತಾರೆ. ಹಾಗೆ ನಾವು ಅನ್ನಂಗಲ್ಲ, ಹಂಗೆ ಅನ್ಬಾರ್ದು. ಏನು ಸಮಸ್ಯೆ ಅಂತ ಅರ್ಥ ಮಾಡ್ಕೊಂಡ್ಮೇಲೆ ನಮಗೆ ಪರಿಹಾರ ಕಂಡ್ಕೊಳ್ಳೋಕೆ ಸಾಧ್ಯ. ಈ ಥರ ಸಮಸ್ಯೆಗೆ ಹೇಗೆ ರೇಖಿ ಮತ್ತು hypnotism ಮೂಲಕ ಪರಿಹಾರ ಕೊಡ್ಬೋದು? ಈ ಥರ ಕೇಸ್ ನೀವೇನು ನೋಡಿದ್ರಲ್ಲ ಅದ್ರ ಬಗ್ಗೆ ಹೇಳಿ.
ಸರ್. ಇದು ಬಂದು ನಮ್ಮ ಹೊಸಕೋಟೆ ಕಡೆದೇ ಒಂದು ಕೇಸ್ ಇದು. ಆ ಮಗುಗೆ ಬಂದು ಸುಮಾರು ಅಂದರೆ ಒಂದು ಹತ್ತು ವರ್ಷ ಹುಡುಗನಿಗೆ, ಆ ಹತ್ತು ವರ್ಷದ ಹುಡುಗ ಏನಿದೆ ಅಂತಂದರೆ ಎರಡು ವರ್ಷ ಮೂರು ವರ್ಷದ ಹುಡುಗನ ಥರ ಆ ಮಗು ಬಿಹೇವ್ ಮಾಡೋದು.
ಹ್ಞೂ
ಅಂದರೆ ಈಗ ಬೊಂಬೆ ಎತ್ಕೊಂಡು ಇದು ಮಾಡೋದು, ಮತ್ತು ಸೇಮ್ ಗೊತ್ತಲ್ಲ ಮೂರು ವರ್ಷದ ಮಗು ಯಾವ ಥರ ಮಾಡುತ್ತೆ ಅಂತ ಆ ಥರ ಮಾಡೋದು. ಅದು ಏನು ಪ್ರಾಬ್ಲಮ್ಮು ಆ ಮಗುಗೆ ಏನಂದರೆ, ಸ್ಕೂಲಲ್ಲಿ ಕರ್ಕೊಂಡೋಗ್ಬಿಟ್ರೂ ಇರೋದಿಲ್ಲ, ಮನೇಲಿ ಇಟ್ಕೊಂಡ್ರೂ ಅವನು ಇರೋದಿಲ್ಲ, ಮತ್ತು ಒಬ್ಬನೇ ಬಿಟ್ಟರು ಇರೋದಿಲ್ಲ, ಜೊತೇಲಿದ್ರು ಇರೋದಿಲ್ಲ. ಜೊತೇಲಿದ್ದಾಗ ಒಬ್ಬನೇ ಇರಬೇಕು ಅನ್ನೋ ಥರ ಬಿಹೇವ್ ಮಾಡ್ತಾನೆ.
ಒಬ್ಬನ್ನೇ ಬಿಟ್ಟಾಗ ಜೊತೆಲಿರೋದು ಬೇಕು ಅಂತ ಬಿಹೇವ್ ಮಾಡ್ತಾನೆ. ಮಲ್ಕೋ ಅಂತ ನಿದ್ದೆ ಮಾಡ್ಸೋಕ್ಕೆ ಮಲಗಿಸಿದ್ರೆ ನಾನು ಎದ್ದಿರಬೇಕು ಅನ್ನೋ ಥರ ಅವನಿಗೆ ಅವನು ಒಂದು ಮೆಂಟಾಲಿಟಿ ಇರುತ್ತೆ. ಎದ್ದಿದಾಗ ಮಲ್ಕೋಬೇಕು ಅನ್ನೋ ಥರ ಮೆಂಟಾಲಿಟಿ ಇರುತ್ತೆ. ಅಂದರೆ ತುಂಬ ವಿಚಿತ್ರವಾದಂತಹ ಸಮಸ್ಯೆ. ಅವನನ್ನು ನೋಡ್ಕೊಳ್ಳೋಕ್ಕೆ ಅಂತಲೇ ಒಬ್ಬ ಅವ್ರ ತಾಯಿನ ತಗೋ ಮನೆ ಇಟ್ಕೊಂಡು ಆ ಹುಡುಗನ ಇಪ್ಪತ್ನಾಲ್ಕು ಗಂಟೆ ನೋಡ್ಕೋಬೇಕಂತ. ಸ್ಕೂಲಿಗೆ ಕರ್ಕೊಂಡಿದ್ರೆ ಸ್ಕೂಲಲ್ಲಿ ಇರೋದಿಲ್ಲ, ಅವರು ತಂದು ಮನೇಲೇ ಮತ್ತೆ ವಾಪಸ್ ಬಿಡ್ತಾರೆ. ನಿಮ್ಮ ಮಗು ಸ್ಕೂಲಲ್ಲಿ ಆಗ್ತಾಯಿಲ್ಲಮ್ಮ, ಇದು ಸ್ಪೆಷಲ್ ಕ್ಲಾಸ್ ಸ್ಕೂಲ್ಗೆ ಸೇರಿಸಿ, ಇದು ನಾರ್ಮಲ್ ಸ್ಕೂಲ್ಗೆ ಈ ಮಗು ಆಗೋದಿಲ್ಲ ಅಂತ. ಇದನ್ನು ಏನಾದರೂ ಅವರು ಬೇಕಾದಷ್ಟು ಟ್ರೀಟ್ಮೆಂಟ್ ಆಯಿತು, ಎಲ್ಲ ಆಯಿತು, ಬಟ್ ಅವ್ರಿಗೇನಂದರೆ ಇದನ್ನು ನಂಬಕ್ಕೆ ಅವರು ರೆಡಿ ಇಲ್ಲ. ಏನಾದರೂ ಬೇರೆ ಥರ ಆಗಿರ್ಬೋದು ಅಂತ ನಂಬಕ್ಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ ಅಂತಂದರೆ, ಆ ಆ ತಾಯಿ, ಅವರು ಮಗುವಿನ ತಾಯಿ ಬಂದು ಸ್ಟಾಫ್ ನರ್ಸ್ ಆಗಿದ್ದಾರೆ, ಅವರು ಅಪ್ಪ ಬಂದು ಡಿಸ್ಟ್ರಿಬ್ಯೂಟರ್, ಅಂದರೆ ಮೆಡಿಸಿನ್ ಎಲ್ಲ ಮೆಡಿಕಲ್ ಸ್ಟೋರ್ಗೆಲ್ಲ ಸಪ್ಲೈ ಮಾಡುವಂತಹ ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ. ಇಬ್ಬರು ಮೆಡಿಕಲ್ ಫೀಲ್ಡ್ ಆಗಿರೋದ್ರಿಂದ ಅವ್ರಿಗೆ ಯಾವುದರಲ್ಲೂ ನಂಬಿಕೆ ಇಲ್ಲ. ಅವ್ರಿಗೆ ಮಗುಗೆ ಏನಾದರೂ ಆಗಿರ್ಬೋದು ನೋಡಬೇಕು ಅಥವಾ reiki healing ಮಾಡಬೇಕು, ಇದೆಲ್ಲ ಯಾವುದೂ ಆಗದೇ ಇರೋಂಥದ್ದು.
ಓಕೆ, ಬೇರೆ ಕಡೆ ಹೋಗಿ ಅವ್ರು ತೋರಿಸಿದಾರಾ?
ಆದರೆ ಹಾಸ್ಪಿಟಲ್ಸಲ್ಲಿ ತೋರಿಸಿದ್ದಾರೆ.
ಅದೇ. ಹ್ಞೂ
ಅವರು ನಮ್ಮ ಹತ್ರ ಬರೋಕ್ಕೆ ರೀಸನ್ ಏನಂದರೆ, ಇದೇ ಥರ ನಾನು ಲಾಸ್ಟ್ ಟೈಮ್ ಒಂದ್ಸತಿ ನಾನು ಇದೇ ಇದರಲ್ಲೇ ನಾನು ವೀಡಿಯೋದಲ್ಲಿ ಹೇಳಿದ್ದೆ ನಾನು. ಅಲ್ಲಿ ಒಬ್ಬರು ಇದೇ ಥರ ಮಗುವಿನ ಪ್ರಾಬ್ಲಮಿಂದ ಬಂದ ಹೆಣ್ಮಗು, ಅದು ಮಗುವಿನ ಪ್ರಾಬ್ಲಮಿಂದ ಬಂದಿದ್ದಂತಹ ಒಬ್ಬರು ಲೇಡಿ, ಅವರು ಮಹಿಳಾ ಸಮಾಜ ಸ್ವಲ್ಪ ಸಂಘಗಳು ಅಂತ ಇದ್ದಾರೆ. ಆ ಥರದಲ್ಲಿ ಇವ್ರಿಗೆ ಪರಿಚಯ ಆಗಿ ಅವ್ರು ಕಳಿಸ್ಕೊಟ್ಟಿದ್ದು ಇವ್ರನ್ನ. ಇಲ್ಲ ನೀವೆಲ್ಲ ಮೆಡಿಕಲ್ ಅಂತ ನೋಡಬೇಡಿ, ನಮ್ಮ ಮಗು ಸೇಮ್ ಪ್ರಾಬ್ಲಮ್ ಇದು, ನಮ್ಮ ಮಗುಗೆ ಎರಡು ಮೂರು ತಿಂಗಳಲ್ಲಿ ನಮ್ಮ ಮಗು ಕ್ಯೂರ್ ಆಯಿತು, ದಯವಿಟ್ಟು ನೀವು ಹೋಗಿ ಒಂದ್ಸಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಅವರು ಇವ್ರನ್ನ ಬಲವಂತ ಮಾಡಿ ಕಳಿಸಿರೋದು. ಬಂದಿರೋ ದಿನ ಸಹ ಇವ್ರಿಗೆ ಯಾವುದೇ ರೀತಿಯ ಆಸಕ್ತಿ ಇಲ್ಲ, ಕ್ಲಿಯರ್ ಆಗುತ್ತೆ ಅಥವಾ ಆಗಬಹುದು, ನಾವು ರೇಖಿ ಮಾಡಬೇಕನ್ನೋ ಇದೇ ಇಲ್ಲ.
ಹ್ಞೂ
ಆಮೇಲೆ ಇಲ್ಲಿ ಬಂದಮೇಲೆ ನಾನು ಕೌನ್ಸ್ಲಿಂಗ್ ಎಲ್ಲ ಮಾಡಿ ಎಲ್ಲ ಅವರ ಮೈಂಡನ್ನು, ರೇಖಿ ಅಂದರೆ ಏನು, ಹಿಪ್ನೋಟೈಸ್ ಅಂದರೆ ಏನು, ಇದು ಖಂಡಿತ ಮೂಢನಂಬಿಕೆ ಅಲ್ಲ. ಈಗ ನಾವೊಂದು ದೈವಿ ಶಕ್ತಿಯನ್ನು ನಾವು ಹೇಗೆ ನಂಬ್ತೀವೋ, ಇವಾಗ ದೇವರನ್ನು ಹೆಂಗೆ ನಾವು ಮೂಢನಂಬಿಕೆ ಅನ್ಕೊ ಅಂದ್ಕೊಂಡ್ರೆ ದೇವ್ರ ಶಕ್ತಿ ನಮಗೆ ಬಂದು ಸೇರುತ್ತಾ? ಇದು ಒಂದು ಕಾಸ್ಮಿಕ್ ಎನರ್ಜಿ, ಇದೊಂದು ಪ್ರಕೃತಿ ಶಕ್ತಿ, ಎಲ್ಲ ರೀತಿಯಲ್ಲಿ ಅರ್ಥ ಮಾಡಿಸಿದ ಮೇಲೆ ನೋಡಿ, ಇವಾಗ ಎಷ್ಟೋ ಜನ ಹೇಳ್ತಾರಲ್ವಾ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಹಿಪ್ನೋಟೈಸ್ ಮಾಡೋಕ್ಕಾಗಲ್ಲ, ಅವ್ರ ಮೈಂಡಲ್ಲಿ ಏನಿದ್ರೆ ಅದೇ ಬರುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂದರೆ ಅವ್ರ ಮೈಂಡಲ್ಲಿ ಏನು ಅನ್ಕೊ ಅದೇ ಅನ್ಕೊತಾರೆ. ಇವ್ರಿಗೆ ಆ ತಾಟೆ ಇಲ್ಲ. ನೆಗೆಟಿವ್ಸ್ ಇರ್ಬೋದು, ಇಲ್ಲ ಒಂದು ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಆಗಲಿ ಅಥವಾ ಬೇರೆ ನೆಗೆಟಿವ್ಸ್ ಅನ್ನೋ ಮೈಂಡೇ ಇಲ್ಲ ಇವ್ರಿಗೆ, ಕನಸಲ್ಲೂ ಇಲ್ಲ ಇವ್ರಿಗೆ.
ಓಕೆ ಓಕೆ ಓಕೆ
ಆದರೆ ಅವ್ರು ಮಲ್ಕೊಂಡಿದ್ದ ತಕ್ಷಣ ಡೀಪಾಗಿ ಅವರು ಹಿಪ್ನೋಟೈಸ್ ಆಗೋದ್ರು.
ಹ್ಞೂ ಯಾರು ತಾಯಿನ?
ಆಕೆ ಆ ಮಗುವಿನ ತಾಯಿ ಡೀಪಾಗಾಯಿತು. ಡೀಪಾಗಿ ಆದಾಗ ನಮಗೆ ಒಂದು ಆಶ್ಚರ್ಯ. ತುಂಬ ಜನ ಮಕ್ಕಳು ಹುಟ್ಟಿದಾಗಿಂದ ಸಮಸ್ಯೆ ಸಮಸ್ಯೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದನ್ನು ನಾವು ಹೇಳಿದ್ರೆ ಯಾರೂ ಕೇಳಲ್ಲ. ಅಯ್ಯೋ ಇದೆಲ್ಲ ಮೂಢನಂಬಿಕೆ, ಇದೆಲ್ಲ ಸುಮ್ಮನೆ ದುಡ್ಡು ದುಡ್ಡು ಮಾಡ್ಕೊಳ್ಳೋಕೆ ಏನೋ ಹೇಳ್ತಾ ಇರ್ತಾರೆ, ಈ ಥರ ಎಲ್ಲ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಈಕೆ ಗರ್ಭಿಣಿಯಾಗಿದ್ದಾಗಲೇ ಒಂದು ಬೇರೆ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಬಂದು ಇವರಲ್ಲಿ ಸೇರಿಕೊಂಡು ಇವ್ರ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿದೆ. ಅದು ಎಂಥದ್ದು ಅಂದರೆ, ಅವರ ಹಾಸ್ಪಿಟಲ್, ಇವರು ಗೌರ್ಮೆಂಟ್ ಹಾಸ್ಪಿಟಲ್ ಇವರು ಸ್ಟಾಫ್ ನರ್ಸ್ ಆಗಿರೋದು. ಎದುರುಗಡೆ ಒಬ್ಬ ಹುಚ್ಚಿ, ಅಂದರೆ ಮೈಂಡ್ ಸರಿಯಿಲ್ಲದೆ ಒಂದು ಒಂದು ಅಜ್ಜಿ, ಒಂದು ಐವತ್ತು ವರ್ಷ ಐವತ್ತು ಅರವತ್ತು ವರ್ಷ ಆಗಿರೋಂಥ ಒಂದು ಅಜ್ಜಿ, ಅವ್ರಿಗೆ ಯಾರೂ ಇಲ್ಲ. ಅವರು ಕೂ ಒಂಥರ ವಿಚಿತ್ರವಾಗಿ ಅಲ್ಲಿ ಹಾಸ್ಪಿಟ್ಲ್ ಅವ್ರ ಹತ್ರ ಎಲ್ಲ ಏನಾದರೂ ಮಿಕ್ಕಿರೋದು ತಿನ್ಕೊಂಡು ಈ ಥರ ಹಾಸ್ಪಿಟ್ಲ್ ಮುಂದೆ ಇದ್ದಂಥವಳು. ಅವಳಿಗೆ ಏನಾಯ್ತು ಏನೋ ಅನಾರೋಗ್ಯ ಆಗಿ ಈ ಇವರೆಲ್ಲ ನರ್ಸ್ಗಳೆಲ್ಲ ಏನು ಮಾಡೋದು ಅಂದರೆ ಆ ಅಜ್ಜಿಗೆ ಏನಾದರೂ ಕೊಡೋದು, ರಾತ್ರಿ ಊಟ ಎಲ್ಲ ಮಾಡೋವಾಗ ತಗೊಂಡೋಗಿ ಒಂಚೂರು ಕೊಡೋದು, ಏನಾದರೂ ಕೆ ಅಲ್ಲಿ ಕಸ ಗುಡಿಸು ಅದು ಇದು ಅಂತ ಕೆಲಸ ಮಾಡಿಸ್ಕೊಳ್ಳೋದು, ಈ ಥರ ಅಜ್ಜಿನ ಮೇಂಟೈನ್ ಮಾಡ್ತಾ ಇರ್ತಾಳೆ. ಅದ್ರಲ್ಲಿ ಇವ್ರಿಗೆ ಸ್ವಲ್ಪ ತುಂಬ ಕರುಣೆ ಜಾಸ್ತಿ. ಇವ್ರು ತುಂಬ ಅಜ್ಜಿನ ಹಚ್ಕೊಂಡಿರ್ತಾಳೆ. ಯಮ್ಮ ಪ್ರೆಗ್ನೆಂಟ್ ಬೇರೆ, ತುಂಬ ಹಚ್ಕೊಂಡಂಗೆ ಅದು ಎತ್ಕೊಡು, ನೀರು ಬಾಟ್ಲು ಎತ್ಕೊಂಬಂದು ಕೊಡು, ಆ ಥರ ಈ ಥರ ತುಂಬ ಹಚ್ಕೊಂಡ್ಬಿಟ್ಟಿರ್ತಾರೆ ಅಜ್ಜಿನ. ಆ ಅಜ್ಜಿ ಇದ್ದಕ್ಕಿದ್ದಂಗೆ ತೀರೋಗುತ್ತೆ.
ಹ್ಞೂ ಹ್ಞೂ
ಆ ಅವ್ರು ಸತ್ತಾಗ ಅವರ ಸಬ್ಕಾನ್ಷಿಯಸ್ ಮೈಂಡು ಇವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಕನೆಕ್ಟ್ ಆಗಿ ಆ ಒಂದು ನೆಗೆಟಿವ್ಸನ್ನು ಜಾಸ್ತಿ ಮಾಡಿ ಆ ಒಂದು ನೆಗೆಟಿವ್ಸು ಆ ಹುಟ್ಟೋ ಹೊಟ್ಟೆಲಿರುವಂತಹ ಮಗುವಿನ ಮೇಲೆ ಪರಿಣಾಮವನ್ನು ಬೀರಿರುವಂಥದ್ದು. ಆ ಅಜ್ಜಿ ಯಾವ ಥರ ಮೆಂಟಲಿ ಇದ್ಲೋ, ಆ ಅಜ್ಜಿ ಯಾವ ಥರ ಒಂದು ಇದಾಗಿತ್ತೋ ಅದೇ ಗುಣಗಳು, ಅದೇ ಥರ ಕ್ಯಾರೆಕ್ಟರು, ಅದೇ ಥರ ಬಿಹೇವಿಯರು ಈಗ ಈ ಮಗು ಮಾಡ್ತಾಯಿದೆ.
ಓಕೆ ಓಕೆ
ಅಂದರೆ ಅವ್ರಿಗೆ ಮೈಂಡ್ ಸ್ಥಿಮಿತದಲ್ಲೇ ಇರಲಿಲ್ಲ ಆ ಅಜ್ಜಿಗೆ. ಬಟ್ ಏನೋ ಊಟ ಬೇಕು, ಅದು ಎತ್ಕೊಂಬ ಅಂತಾರೆ, ಎತ್ಕೊಂಬರ್ಬೇಕು, ಊಟ ಕೊಡ್ತಾರೆ, ತಿನ್ನಬೇಕು, ಅಥವಾ ಅದೇನೋ ಒಂದು ಸ್ವಲ್ಪ ಕಸ ಗುಡಿಸು ಏನೋ ಇರುತ್ತಲ್ಲ ಹಾಸ್ಪಿಟ್ಲ್ ಚಿಕ್ಕ ಪುಟ್ಟ ಕೆಲಸ. ಇವರು ನರ್ಸ್ಗಳು ಮಾಡೋಕ್ಕಾಗ್ದಿರೋದನ್ನ ಅದು ಮಾಡಿಕೊಡು, ಇದು ಮಾಡಿಕೊಡು, ಕೆಲವೆಲ್ಲ ಸ್ಮೆಲ್ ಇರುತ್ತೆ, ಇದು ಎತ್ಕೊಂಡಾಗ ಆಚೆ ಬಿಸಾಕು, ಈ ಥರ ಮಾಡಬೇಕಾದಾಗ ಅದು ಕನೆಕ್ಟ್ ಆಗಿರುವಂತಹ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಈ ಥರ ಪ್ರಾಬ್ಲಮ್. ಆಗ ಅವರು ಆಚೆ ಬಂದಮೇಲೆ ನಾನು ಅದನ್ನು ವೀಡಿಯೋ ಮಾಡಿ ಕೊಟ್ಟಿದ್ದೆ. ಆಗ ಗಂಡ ಹೆಂಡತಿ ಇಬ್ಬರೂ ನಂಬಿದ್ರು. ಸುಮಾರು ವಯಸ್ಸು ಎಷ್ಟಾಗಿದೆ ಅಂತ ನೋಡಿ.
ಒಂದು ಫಾರ್ಟಿ ಫೈವ್ ಫಿಫ್ಟಿ ಥರ ಇದೆ.
Very good. ಏನಾಗ್ತಾ ಇದೆ ಅದು? ನೀವು ಪ್ರೆಗ್ನೆಂಟ್ ಇದ್ದಾಗ ಬಂದು ಸೇರ್ತಾ ಇದೆಯಾ ಅಥವಾ ಮಗುಗೆ ಬಂದು ಸೇರ್ತಾ ಇದೆಯಾ ಅಂತ ನೋಡಿ. ನಂಬಿ ನಮ್ಮ ಹತ್ರ ನಾವು ಹೇಳ್ಕೊಟ್ಟಿದ್ದೆಲ್ಲ ಕಲ್ತ್ಕೊಂಡ್ರು.
ಹ್ಞೂ
ನಾವು ಹಿಪ್ನಾಟೈಸಲ್ಲಿ ಯಾವ ರೀತಿ ಅವಳ ಮೈಂಡನ್ನು ವಾಶ್ ಮಾಡಬೇಕು, ಅವಳ ಚಕ್ರಗಳನ್ನು ವಾಶ್ ಮಾಡಬೇಕು, ಮತ್ತು ಯಾವ ರೀತಿ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಬೇಕು, ಮತ್ತು ಈ ಥರ ಒಂದು ಮೈಂಡ್ ಇರೋವಾಗ ಅವಳು ಮೈಂಡ್ಗೆ ಯಾವ ರೀತಿ ಎನರ್ಜಿಯನ್ನು ಕೊಡಬೇಕು, ಮತ್ತು ಯಾವ ಚಕ್ರಗಳನ್ನು ಆ್ಯಕ್ಟಿವ್ ಮಾಡಿ ಆ ಚಕ್ರಗಳು ಓಪನ್ ಆದಾಗ ಮಗು ಸರಿ ಹೋಗುತ್ತೆ, ಎಲ್ಲವನ್ನು ಮಾಡಿಕೊಟ್ವಿ.
ಹ್ಞೂ
ಟೂ ಮಂತ್ಸಲ್ಲೇ ಬೇಕಾದಷ್ಟು, ಏನೇನು ವರ್ಷ ಅಲ್ಲ, ಟೂ ಮಂತ್ಸಲ್ಲೇ ನಮಗೆ ಬೇಕಾದಷ್ಟು ರಿಸಲ್ಟ್ ಅದು ಗೊತ್ತಾಯಿತು. ತುಂಬ ಮಗು ಚೇಂಜ್ ಆಗಿದೆ. ಇದು ಬಂದು ನಮ್ಮ ಹತ್ರ ಒಂದು ಸೆವೆನ್ ಮಂತ್ಸ್ ಆಗಿದೆ. ಆಲ್ಮೋಸ್ಟ್ ಕನಿಷ್ಠ ಅಂತಂದು ಏಯ್ಟಿ ಪರ್ಸೆಂಟ್ ಚೇಂಜ್ ಆಗಿದೆ. ಈಗೆಲ್ಲ ಹೋಗುವಂತಹ ನಾ ಈಗ ಮನೇಲೆ ಲೀವೆಲ್ಲ ಆಯ್ತಲ್ವ, ರಜೆಗಳೆಲ್ಲ ಆಯ್ತಲ್ವ, ಈಗ ಮತ್ತೆ ಸ್ಕೂಲ್ಗಳು ಸ್ಟಾರ್ಟ್ ಆಗಿದೆ. ಮತ್ತು ಈ ಮಗು ಮಾಮೂಲಿ ಎಲ್ಲ ಮಕ್ಕಳು ಹೋದಂಗೆ ನಾರ್ಮಲ್ಗೆ ಹೋಗ್ತಿದ್ದಾಳೆ. ಬಟ್ ಇನ್ನೂ ನಾವು ಹೇಳ್ಕೊಳ್ಳೋಷ್ಟು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ರಿಸಲ್ಟ್ ಅಂತೂ ಬಂದಿಲ್ಲ. ಬಟ್ ಅವ್ರು ಇನ್ನೂ ಒನ್ ಇಯರ್ ಎನರ್ಜಿಯನ್ನು ಕೊಡೋದು ಕಂಟಿನ್ಯೂ ಮಾಡಿದ್ರೆ, ರೇಖೆಯನ್ನು ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ರಿಸಲ್ಟ್ ಬಂದೇ ಬರುತ್ತೆ.
ಸೊ ಇಲ್ಲಿ ಇನ್ನೊಂದು ವಿಚಾರವನ್ನು ಗಮನಿಸ್ಬೇಕೇನೆಂದರೆ, ನಾವು ಯೂಶ್ವಲಿ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಪರಂಪರೆಯಲ್ಲಿ ಹೇಗಿದೆ ಅಂದರೆ, ಒಬ್ಬ ಹೆಣ್ಮಗಳು ಪ್ರೆಗ್ನೆಂಟ್ ಆಗಿದ್ದಾಗ ಆಕೆ ಅಟ್ಮಾಸ್ಫಿಯರ್ ಹೇಗಿರಬೇಕು ಅನ್ನೋದನ್ನು ನಮ್ಮ ಶಾಸ್ತ್ರಗಳು ತುಂಬ ಚೆನ್ನಾಗಿ ಹೇಳ್ತವೆ.
ಹೌದು
ಪಾಸಿಟಿವ್ ಎನರ್ಜಿ ಅದು ಸುತ್ತಮುತ್ತ ಇರೋ ಥರ ನೋಡ್ಕೊಳ್ತಾರೆ. ಅವಳಿಗೇನು ಕೆಟ್ಟ ತೋರ್ಸೋಕೆ ಹೋಗಲ್ಲ, ಏನೋ ಸತ್ತು ತೋರ್ಸೋಕೆ ಹೋಗಲ್ಲ, ಆ ಥರದ್ದು ಏನೂ ಅವ್ರ ಎದುರುಗಡೆ ಬರೋಕ್ಕೆ ಬಿಡಲ್ಲ.
ಹೌದು,
ಮತ್ತು ಅವರು ಅವರು ಅವ್ರಿಗೆ ಜ ಜನ ಈಗ ಫಾರ್ ಎಕ್ಸಾಂಪಲ್ ಸೀಮಾ ಸೀಮಂತ ಮಾಡೋದಿರ್ಬೋದು, ಅವ್ರ ಗಿಫ್ಟ್ಗಳನ್ನ ಕೊಡೋದಿರ್ಬೋದು, ಅದೆಲ್ಲ ಯಾಕೆ ಮಾಡ್ತಾರೆ ಅಂತಂದ್ರೆ ಅವ್ರ ಮನಸ್ಸು ಚೆನ್ನಾಗಿರಲಿ ಅಂತ basic.
ಮನಸ್ಸು ನೆಮ್ಮದಿ ಆಗಲಿ, ಆ ಒಂದು ಆ ಸಂತೋಷ ಮಗುವಿನ ಮೇಲೆ ಪರಿಣಾಮ ಬೀರಬೇಕು, ಕೆಟ್ಟ ಪರಿಣಾಮ ಬೀರಬಾರ್ದು ಅಂತ.
Yes, exactly exactly. So ಇಲ್ಲಿ ಏನಾಗಿದೆ ಅಂದರೆ ಅದ್ರ ಉಲ್ಟಾ ಆಗಿದೆ. ಸೊ ಎದುರುಗಡೆ ಇರುವಂಥ ಒಬ್ಬ ವ್ಯಕ್ತಿ ಮತ್ತು ಆ ವ್ಯಕ್ತಿಯ ಪ್ರಭಾವ ಮತ್ತು ಆ ವ್ಯಕ್ತಿ ತೀರ್ಕೊಂಡ್ಮೇಲೆ ಅದು ಎನರ್ಜಿ ಕನೆಕ್ಟ್ ಆಗಿರುವಂಥದ್ದು, ಇದೆಲ್ಲ ಇದೆಲ್ಲದರಿಂದಾಗಿ ಈ ಥರ ಆಯಿತು ಅಂತ ಅನ್ಸ್
ಆ ಥರ ಮಗುಗೆ ಆ ಥರ ಪ್ರಾಬ್ಲಮ್ ಆಗಿದೆ.
ಹ್ಞೂ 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 ಮಕ್ಕಳು ಹುಟ್ಟಿದ ಮೇಲೆಲ್ಲ, ಮಕ್ಕಳು ಹೊಟ್ಟೆಲಿದ್ದಾಗೆ ನಾವು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ, ಅಲ್ಲಿಂದನೇ ಶುರು ಮಾಡ್ಕೋಬೇಕಾಗುತ್ತೆ ಅಲ್ವಾ?
ಚೆನ್ನಾಗಿ ನೋಡ್ಕೋಬೇಕು. ಹೌದು, ಹುಟ್ಟದ ಮೇಲೂ ಒಂಥರ ಒಂದು ಹೇಳ್ತೀನಿ, ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ನಿಜವಾದ ಹಿಪ್ನೋಟೈಸರ್ಸು ತಂದೆ ತಾಯಿನೇ ಮಕ್ಕಳಿಗೆ.
ಎಕ್ಸಾಕ್ಟ್ಲಿ. ಹ್ಞೂ
ಈಗ ಗುರುಗಳು ಅನ್ನೋದು ಓಕೆ, ಹಿಪ್ನೋಟೈಸರ್ಸ್ ಅಂದರೆ ಏನಂದರೆ ಆ ಮಗು ಮಗುವನ್ನು ಒಂದೇ ರೀತಿ, ಈಗ ಆ ಮಗು ಎಡಗೈಲಿ ತಿಂತಾ ಇರುತ್ತೆ, ಎಡಗೈಲ ಬಲಗೈಲಿ ತಿನ್ನು, ಆ ಬಲಗೈಲಿ ತಿನ್ನು ಬಲಗೈಲಿ ತಿನ್ನು, ಅದು ಅದೇ ಒಂದು ಹಿಪ್ನೋಟೈಸ್ ಮಾಡ್ದಂಗೆ ಮಗುಗೆ. ಅಥವಾ ಯಾವುದೋ ಒಂದು ಮ ಒಂದು ಕೆಲಸ ಮಾಡ್ತಾ ಇರುತ್ತೆ, ಆ ಕೆಲಸ ಮಾಡಬೇಡ ಆ ಕೆಲಸ ಮಾಡಬೇಡ ಅಂತ ಮೈಂಡ್ಗೆ ಪದೇ ಪದೇ ಹೇಳಿದಾಗ ಆ ಮೈಂಡ್ ಏನಾಗುತ್ತೆ ಅಂದರೆ ಆ ತಂದೆ ತಾಯಿ ಹೇಳೋವಂಥ ಮಾತನ್ನು ಆ ಮೈಂಡ್ ಫಾಲೋ ಮಾಡೋಕ್ಕೆ ಶುರುವಾಗುತ್ತೆ. ಅದಕ್ಕೆ ನಿಜವಾದ ಒಂದು ಹಿಪ್ನೋಟೈಸರ್ಸ್ ಅಂದರೆ ಅವರ ಪೇರೆಂಟ್ಸೇ, ಮಕ್ಕಳ ಪೇರೆಂಟ್ಸೇ ಆಗಿರ್ತಾರೆ.
ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ. ಇದಾದ ನಂತರ ಬರುವಂಥ ಹಿಪ್ ಒಳ್ಳೆ ಹಿಪ್ನೋಟೈಸರ್, ಪ್ರೊಬಾಬಲ್ ಹಿಪ್ನೋಟೈಸರ್ ಅಂದರೆ ಮೇಷ್ಟ್ರು, ಅವ್ರ ಕೈಯಲ್ಲೂ ಒಂದಷ್ಟು ಇರುತ್ತೆ. ಸೊ ಇದೆಲ್ಲವೂ ಸಮಸ್ಯೆಗಳು ಬಗೆಹರದೇ ಇದ್ದಾಗ ಮತ್ತೆ ನೀವು ಡಾಕ್ಟರ್ ಹತ್ರ ಬರಬೇಕಾಗುತ್ತೆ, ಡಾಕ್ಟರ್ ಭರಣಿ ರಾಜು ಅವ್ರ ಹತ್ರ ಬರಬೇಕಾಗುತ್ತೆ. ಇಲ್ಲಿ ಆಗಿರುವಂಥ ಸಮಸ್ಯೆ ಅದೇನೆಂದರೆ, ಒಂದು ಈ ಥರ ಸಮಸ್ಯೆ ಈ ಥರ ಸಮಸ್ಯೆ ಆಗಿರಬಹುದು ಅನ್ನೋದೇ ಗೊತ್ತಿರಲ್ಲ ಭಾಳಷ್ಟು ಜನರಿಗೆ, ಇದರಿಂದ ನಮಗೆ ಎಫೆಕ್ಟ್ ಆಗಿರ್ಬೋದು ಅನ್ನೋದೇ ಗೊತ್ತಿರಲ್ಲ. ಸೊ ಹೀಗಾಗಿ ಪ್ರೆಗ್ನೆಂಟ್ ಆಗಿದ್ದಾಗ ವಿಶೇಷವಾಗಿ ನೀವು ತುಂಬ ಚೆನ್ನಾಗಿ ನಿಮ್ಮ ಅಟ್ಮಾಸ್ಫಿಯರ್ನ ಇಟ್ಕೋಬೇಕು. ಮತ್ತು it's the responsibility of the family. ಬರೀ ಆ ಹೆಣ್ಮಕ್ಳು, ಆ ಹೆಣ್ಣಿನ ರೆಸ್ಪಾನ್ಸಿಬಿಲಿಟಿ ಅಲ್ಲ, ಗಂಡ, ಅತ್ತೆ, ಮಾವ, ತಂದೆ ತಾಯಿ ಅವರೆಲ್ಲರೂ ಸೇರಿಕೊಂಡು ಒಂದು ಸೇಫ್ ಆಗಿರುವಂಥ ಒಂದು ಹ್ಯಾಪಿ ಆಗಿರೋ ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡೋದು ಭಾಳ ಮುಖ್ಯ. ಬಟ್ ಈಗ ಮೇಡಮ್ ಹೇಳಿದ್ರು ಹಾಗೆ hypnotism ಮತ್ತು ರೇಖೆಯಿಂದ ಆ ಒಂದು ಮಗು ಸರಿಯಾಗಿದೆ, ಅದು ಭಾಳ ಖುಷಿ ವಿಚಾರ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸೋದ್ರೆ ಮುಗಿಸೋಕ್ಕಿಂತ ಮುಂಚೆ ಡಾಕ್ಟರ್ ಭರಣಿ ರಾಜು ಅವರಿಗೆ ತುಂಬ ಧನ್ಯವಾದ. Thank you very much ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ.
Thank you sir.
ಸೊ ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವರ ಫೋನ್ ನಂಬರ್ ನಮ್ಮ ಸ್ಕ್ರೀನಲ್ಲಿ ಮತ್ತು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇದೆ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.